ಹೆತ್ತವರು, ಅವರನ್ನು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಅವರ ಮುಖಾಂತರ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲ ತಂಡದ ಅಪೇಕ್ಷೆ ಆಗಿತ್ತು. ಹಾಗಾಗಿ ಅವರನ್ನು ನಾವು ವಿನಂತಿ ಮಾಡಿಕೊಂಡಿದ್ದೇವೆ. ಅವರು ಬಂದು ನಮ್ಮ ಕಂಬಳದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಮತ್ತು ದೀಪ ಪ್ರಜ್ವಲನೆಯನ್ನು ಶ್ರೀ ಕೆ ಚಿತ್ತರಂಜನ್ ಬ್ರಹ್ಮಶ್ರೀ ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಕಂಕನಾಡಿ ಇದರ ಅಧ್ಯಕ್ಷರು, ಅವರು ಕಳೆದ ಏಳು ವರ್ಷದಿಂದ ನಮ್ಮ ಕಂಬಳದ ದೀಪ ಪ್ರಜ್ವಲನ ಮಾಡಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಬಾರಿ ಕೂಡ ಅವರು ದೀಪ ಪ್ರಜ್ವಲನವನ್ನು ಮಾಡಲಿಕ್ಕಿದ್ದಾರೆ. ಕಾರ್ಯಕ್ರಮದ ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಶಾಸಕರಾದಂಥ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ವಹಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳಾದಂಥ ರಾಮಕೃಷ್ಣ ಮಠದ ಅಧ್ಯಕ್ಷರಾದಂಥ ಜಿತ್ಕಾಮಾನಂದಜಿಯವರು, ಕೊಂಡೆವೂರಿನ ನಿತ್ಯಾನಂದ ಯೋಗಾಶ್ರಮದ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು, ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿಯವರು, ಅದೇ ರೀತಿ ಕಟೀಲಿನ ಶ್ರೀ ಅನಂತ ಪದ್ಮನಾಭ ಶರಣರು ಮತ್ತು ತುಂಬ ಜನ ಧಾರ್ಮಿಕ, ಸಾಮಾಜಿಕ, ಕಲೆ ಸಂಸ್ಕೃತಿಯಲ್ಲಿ ಜೋಡಿಸಿಕೊಂಡಿರುವಂಥ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಇರುವಂಥ ಎಲ್ಲ ಪ್ರಮುಖರನ್ನು ಬೆಳಗಿನ ಕಾರ್ಯಕ್ರಮಕ್ಕೆ ನಾವು ಕರೆದಿದ್ದೇವೆ. ನಮ್ಮ ಕಂಬಳದ ವೇದಿಕೆಯನ್ನು ನಾವು ರತ್ನ ಮಾಧವ ಶೆಟ್ಟಿ ವೇದಿಕೆ ಅಂತ ಕಳೆದ ಏಳು ವರ್ಷದಿಂದ ಇಟ್ಕೊಂಡು ಬಂದಿದ್ದೇವೆ. ಅದೇ ಹೆಸರಿನಲ್ಲಿ ಈ ಬಾರಿಯೂ ಕೂಡ ವೇದಿಕೆಯ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ನಾವು ವಿಶೇಷವಾಗಿ ಕರಾವಳಿ ಕರ್ನಾಟಕದ ಎಲ್ಲ ಪ್ರಮುಖರನ್ನ, ಅದು ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಹಕಾರಿ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು ಮತ್ತು ರಾಜಕೀಯ ಕ್ಷೇತ್ರದ ಎಲ್ಲ ಪ್ರಮುಖರನ್ನು ಜೋಡಿಸಿಕೊಂಡೇ ಕಂಬಳವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ. ಯಾಕೆಂದರೆ ಇದು ತುಳುನಾಡಿನ ಉತ್ಸವ, ಇದು ಮಂಗಳೂರಿನ ಉತ್ಸವ ಅನ್ನುವಂಥದ್ದು ನಮ್ಮ ಕಲ್ಪನೆ. ಹಾಗಾಗಿ ಎಲ್ಲರನ್ನು ಜೋಡಿಸಿಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸಾಯಂಕಾಲದ ಹೊತ್ತಿಗೆ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾದಂಥ ಡಾಕ್ಟರ್ ಪ್ರಕಾಶ್ ಶೆಟ್ಟರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಜಿಲ್ಲೆಯ ಎಲ್ಲ ಶಾಸಕರುಗಳು, ಉಡುಪಿಯ ಸಂಸದರು ಮತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಶಾಸಕರುಗಳು ಮತ್ತು ಎಲ್ಲ ಪ್ರಮುಖರು ಕೂಡ ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದ್ದಾರೆ. ಮರುದಿವಸ ಬೆಳಿಗ್ಗೆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೀಲಿಕ್ಕಿದೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಟ್ಟು ಆರು ವಿಭಾಗದಲ್ಲಿ ಸ್ಪರ್ಧೆಗಳು ನಡೀಲಿಕ್ಕಿದೆ. ಅದರಲ್ಲಿ ಕನೆ ಹಲಗೆ ವಿಭಾಗ, ಅಡ್ಡ ಹಲಗೆ ವಿಭಾಗ, ಹಗ್ಗ ನೇಗಿಲಿನಲ್ಲಿ ಹಗ್ಗ ಮತ್ತು ನೇಗಿಲಿನಲ್ಲಿ ಹಿರಿಯ ಮತ್ತು ಕಿರಿಯ ವಿಭಾಗದಲ್ಲಿ ಸ್ಪರ್ಧೆಗಳು ನಡೀಲಿಕ್ಕಿದೆ. ಸ್ಪರ್ಧೆಗಳ ಬಹುಮಾನದ ವಿವರವನ್ನು ನಾವು ಆಮಂತ್ರಣ ಪತ್ರಿಕೆಯಲ್ಲಿ ಕೊಟ್ಟಿದ್ದೇವೆ, ತಾವು ಅದನ್ನು ನೋಡ್ಕೊಳ್ಬೋದು.
ತೀರ್ಪುಗಾರರಾಗಿ ಜಿಲ್ಲಾ ಕಂಬಳ ಸಮಿತಿಯ ಪ್ರಮುಖರು, ಪ್ರಮುಖ ತೀರ್ಪುಗಾರರಾದ ರಾಜೀವ್ ಶೆಟ್ಟಿ ಎಡ್ತೂರು, ಸತೀಶ್ ಹೊಸ್ಮಾರ್, ರವೀಂದ್ರ ಕುಮಾರ್, ವಿದ್ಯಾಧರ್ ಜೈನ್, ಅದೇ ರೀತಿ ಸುಧಾಕರ್ ಮುದ್ರೋಡಿ, ಗುಣಪಾಲ್ ಕಡಂಬರು ಎಲ್ಲ ಪ್ರಮುಖರು ಇದ್ಕೊಂಡು ಈ ಕಂಬಳವನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ವ್ಯವಸ್ಥಿತವಾಗಿ ನಡೆಸಬೇಕು ಅನ್ನುವಂಥ ಉದ್ದೇಶ ನಮ್ಮದು. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸನ್ಮಾನ್ಯ ಪ್ರಕಾಶ್ ಶೆಟ್ಟಿ ಅವರ ಮಾಲಕತ್ವದ ಗೋಲ್ಡ್ ಫಿಂಚ್ ಸಿಟಿ ಮೈದಾನದಲ್ಲಿ ಈ ಕಂಬಳ ನಡೀಲಿಕ್ಕಿದೆ. ನಗರಕ್ಕೆ ಹತ್ತಿರ ಇರುವಂಥ ಕಂಬಳ ಆದಷ್ಟು ಎಲ್ರಿಗೂ ಸುಲಲಿತವಾಗಿ ಬರುವ ದೃಷ್ಟಿಯಿಂದ ನಾವು ಉತ್ತಮ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಮತ್ತು ನಾನು ಆಗಲೇ ಹೇಳಿದಾಗೆ ಈ ಕಂಬಳದ ಉದ್ದೇಶ ಮುಂದಿನ ಪೀಳಿಗೆಗೆ ನಮ್ಮ ತುಳುನಾಡಿನ ಸಂಸ್ಕೃತಿಯ ಜೊತೆ ಜೊತೆಯಾಗಿ ಅವರು ಬೆಳಿಬೇಕನ್ನುವಂಥದ್ದು ನಮ್ಮ ಒಂದು ಪ್ರಮುಖ ಉದ್ದೇಶ. ಆ ಉದ್ದೇಶವನ್ನು ಸಾರ್ಥಕತೆ ಮಾಡಿಕೊಳ್ಳುವ ದೃಷ್ಟಿಯಿಂದ ನಾವು ಕೆಲವೊಂದು ಸ್ಪರ್ಧೆಗಳನ್ನು ಇಟ್ಟಿದ್ದೇವೆ. ವಿಶೇಷವಾಗಿ ಇವತ್ತು ಬದಲಾದ ಪರಿಸ್ಥಿತಿಯಲ್ಲಿ ಡಿಜಿಟಲ್ ಯುಗದಲ್ಲಿ ಬದುಕ್ತಾ ಇರುವಂಥ ಮಕ್ಕಳಿಗೆ ಅವರು ತುಳುನಾಡಿನ ಸಂಸ್ಕೃತಿಯ ಹತ್ತಿರ ಬರಬೇಕು, ಅದರಲ್ಲಿ ಜೋಡಿಸ್ಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಒಂದಷ್ಟು ಸ್ಪರ್ಧೆಗಳನ್ನು ಕೂಡ ಈ ಈ ಕಂಬಳದಲ್ಲಿ ಇಟ್ಕೊಂಡಿದ್ದೇವೆ. ಸ್ಪರ್ಧೆಗಳ ವಿವರವನ್ನು ನಮ್ಮ ಸಮಿತಿಯ ಉಪಾಧ್ಯಕ್ಷರಾದ ಈಶ್ವರ್ ಶೆಟ್ಟರು ತಿಳಿಸ್ತಾರೆ. ಒಟ್ಟು ಈ ಕಂಬಳವನ್ನು ಯಶಸ್ವಿಯಾಗಿ ಮಾಡಬೇಕು. ಮತ್ತು ನಾನು ಕಳೆದ ಆರು ತಿಂಗಳಲ್ಲಿ ಮಂಗಳೂರಿನ ಸಂಸದನಾಗಿ ದೆಹಲಿಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ಕಡೆಯಲ್ಲಿ ಒಂದು ವಿಷಯನ ಅತ್ಯಂತ ಸ್ಪಷ್ಟವಾಗಿ ತಿಳ್ಕೊಂಡಿದ್ದೇನೆ. ಯಾವುದಾದ್ರೂ ಒಂದು ಯು ಎಸ್ ಪಿ ಇದ್ದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದು ನಮ್ಮ ಸಂಸ್ಕೃತಿ, it's culture. ಹಾಗಾಗಿ ದಕ್ಷಿಣ ಕನ್ನಡ ಮತ್ತು ಕರಾವಳಿಯ ಸಂಸ್ಕೃತಿ ಅತ್ಯಂತ ವಿಶಿಷ್ಟವಾದಂಥ ಒಂದು ಸಂಸ್ಕೃತಿ. ಆ ವಿಶಿಷ್ಟತೆಯ ಪ್ರತೀಕ ಕಂಬಳ. ಕಂಬಳ ನಮ್ಮ ಮಣ್ಣು, ನಮ್ಮ ನೀರು, ನಮ್ಮ ಪ್ರಾಣಿಗಳು, ಮನುಷ್ಯ ಒಟ್ಟು ಸೇರಿ ಆಗುವಂಥ ಒಂದು ವಿಶಿಷ್ಟವಾದಂಥ ಒಂದು ಸಾಂಸ್ಕೃತಿಕ ಪ್ರತೀಕ. ಹಾಗಾಗಿ ಕಂಬಳ ಕೇವಲ ನಮ್ಮ ಒಂದು ಕ್ರೀಡೆ ಅಲ್ಲ, ಕೇವಲ ಒಂದು ಸ್ಪರ್ಧೆ ಅಲ್ಲ, ಅದಕ್ಕಿಂತ ಮೀರಿದ ಒಂದು ಭಾವನಾತ್ಮಕ ಸಂಬಂಧ ಕಂಬಳದ ಜೊತೆ ನಮಗಿದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಸಹಜವಾಗಿ ಗೊತ್ತಿರುವಂಥ ವಿಷಯ. ಕಂಬಳದ ಜೊತೆ ನಾವು ಐಡೆಂಟಿಫೈ ಆಗಲಿಕ್ಕೆ ತುಂಬ ಕಷ್ಟ ಪಡ ಪಡೋದಿಲ್ಲ, ನ್ಯಾಚುರಲಿ ಬಂದ್ಬಿಡ್ತದೆ ನಮಗೆ. ಈಗಿರುವಂಥದ್ದು ನಮ್ಮ ಈ ವಿಶಿಷ್ಟವಾದಂಥ ಶ್ರೀಮಂತಿಕೆಯ ಒಂದು ಸಾಂಸ್ಕೃತಿಕ ಪರಂಪರೆ ಏನಿದೆ ಅದನ್ನು ಜಗತ್ತಿನಾದ್ಯಂತ ತೋರಿಸಬೇಕು, ದೇಶದಾದ್ಯಂತ ತೋರಿಸಬೇಕಾದಂಥ ಒಂದು ದೊಡ್ಡ ಜವಾಬ್ದಾರಿ ಇದೆ. ನಾನು ಮಾಧ್ಯಮದ ಮಿತ್ರರಲ್ಲಿ ವಿನಂತಿಯನ್ನು ಮಾಡೋದು, ಈ ಸಂದರ್ಭದಲ್ಲಿ ತುಂಬ ಜನ ಪ್ರವಾಸಿಗರು ಮಂಗಳೂರಿನ ಕಡೆಗೆ ಬಂದಿದ್ದಾರೆ, ತುಂಬ ಜನ ನಮ್ಮ ಊರಿನಿಂದ ಹೊರಗೆ ಕೆಲಸದಲ್ಲಿರುವವರು ಕೂಡ ಈ ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಇರ್ತಾರೆ. ಹಾಗಾಗಿ ಇದಕ್ಕೆ ವ್ಯಾಪಕ ಪ್ರಚಾರವನ್ನು ತಾವು ಕೊಡಬೇಕು. ಮಂಗಳೂರಿನ ಕಂಬಳ ಇಪ್ಪತ್ತೆಂಟನೇ ತಾರೀಕಿಗೆ ನಡೀತದೆ ಮತ್ತು ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಿಗ್ಗೆ ಉದ್ಘಾಟನೆ ಆಗ್ತದೆ, ಸಾಯಂಕಾಲ ಸ್ಪರ್ಧೆಗಳಿರ್ತದೆ ಮತ್ತು ಅದರ ಫೈನಲ್ ಸ್ಪರ್ಧೆ ಬೆಳಿಗ್ಗೆ ಮರುದಿವಸ ಬೆಳಿಗ್ಗೆ ನಡೀತದೆ ಅನ್ನುವಂಥದ್ದು ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಕಂಬಳದಲ್ಲಿ ನೇರವಾಗಿ ಪಾಲ್ಗೊಂಡವರಿಗೆ ಗೊತ್ತಿರ್ತದೆ, ಬಟ್ ಕಂಬಳದ ಬಗ್ಗೆ ತುಂಬ ಗೊತ್ತಿಲ್ಲದವರಿಗೆ ಅವ್ರೇನು ಅನ್ಕೊಳ್ತಾರೆ, ಇಪ್ಪತ್ತೆಂಟನೇ ತಾರೀಕಿಗೆ ಕಂಬಳ ಆಗ್ತದೆ ಅನ್ನುವಂಥದ್ದು. ಇಪ್ಪತ್ತೊಂಬತ್ತರ ಬೆಳಿಗ್ಗೆ ಫೈನಲ್ ಸ್ಪರ್ಧೆಗಳು ಆಗ್ತದೆ ಅನ್ನುವಂಥದ್ದನ್ನು ಒಂದು ಸ್ವಲ್ಪ ಪ್ರಚಾರ ಅದರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಡ್ ಆಗಿ ನೀವು ಬರೆದು ಜನರಿಗೆ ತಿಳಿಸಿದರೆ ಜನ ಆ ಫೈನಲ್ ಸ್ಪರ್ಧೆಯ ಸಂದರ್ಭದಲ್ಲಿ ಕೂಡ ಬರುವ ಆಸಕ್ತಿ ಇದ್ದವರು ಬರ್ತಾರೆ ಅನ್ನುವಂಥದ್ದು ನಮ್ಮ ನಂಬಿಕೆ. ಹಾಗಾಗಿ ಒಂದು ಸ್ವಲ್ಪ ಅದನ್ನು ವಿಸ್ತೃತವಾಗಿ ಅದನ್ನು ಬರೀಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಇಷ್ಟು
ನಾವು ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಮೂರು ಸ್ಪರ್ಧೆಗಳನ್ನು ಆಯೋಜಿಸಿ ಆಯೋಜಿಸಿದ್ದೀವಿ. ಆ, ವಿಶೇಷವಾಗಿ ಆ, ನಾವು ಹಲವಾರು ವರ್ಷಗಳಿಂದ ಈ ಕಲರ್ ಕೂಟ ಎಂಬ ಸ್ಪ ಸ್ಪರ್ಧೆಯನ್ನು ಆಯೋಜಿಸ್ತಾ ಬಂದಿದ್ದೀವಿ. ಕಲರ್ ಕೂಟ ಅಂದರೆ ನಮ್ಮ ಡ್ರಾಯಿಂಗ್ ಕಾಂಪಿಟೇಷನ್. ಇದರಲ್ಲಿ ಮೂರು ವಿಭಾಗ ಇರುತ್ತೆ: ರಂಗದ ಎಲ್ಯ, ರಂಗದ ಮಲ್ಲ ಮತ್ತೆ ರಂಗದ ಕೂಟ ಅಂತ. ರಂಗದ ಎಲ್ಯದಲ್ಲಿ ಆ, ಹತ್ತನೇ ವಯಸ್ಸಿನವರೆಗೆ, ಅಂದರೆ ಕೆ ಜಿಯಿಂದ ಐದನೇ ತರಗತಿವರೆಯ, I K ಜಿಯಿಂದ ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೆ those kids can participate. ಅಂತಹ ಮಕ್ಕಳಿಗೆ ಅದರಲ್ಲಿ ಭಾಗವಹಿಸುವ ಅವಕಾಶ ಇರುತ್ತೆ. ಮತ್ತೆ ಹತ್ತನೇ ವಯಸ್ಸಿನಿಂದ ಹದಿನೈದನೇ ವಯಸ್ಸಿನವರೆಗೆ, from ten to fifteen years of age ಅವರಿಗೆ ರಂಗದ ಮಲ್ಲ ಅಂತಿದೆ. ಮತ್ತೆ ಒಂದು ಮುಕ್ತ ಅವಕಾಶ ಕೂಡ ಇರುತ್ತೆ, ರಂಗದ ಕೂಟ ಅಂತ ಜನರಲ್ ಕ್ಯಾಟಗರಿ ಆಗಿ ಬರುತ್ತೆ. ಇದು ಡ್ರಾಯಿಂಗ್ ಕಾಂಪಿಟೇಷನ್ಗೆ ಸಂಬಂಧಪಟ್ಟಿರುವಂಥದ್ದು. ಡ್ರಾಯಿಂಗ್ ಕಾಂಪಿಟೇಷನ್ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಅಲ್ಲಿಯೇ ಸ್ಪಾಟ್ ಅಲ್ಲಿ ಸ್ಪಾಟ್ ಅಲ್ಲಿ ಮ್ಯಾಕ್ಸಿಮಮ್ ಒಂಬತ್ತು ಗಂಟೆ ಒಳಗೆ ಅವರಲ್ಲಿ ಬಂದು ರಿಜಿಸ್ಟರ್ ಮಾಡಿಕೊಂಡು ಹನ್ನೆರಡುವರೆವರೆಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇರುತ್ತೆ. ಅಲ್ಲಿಯೇ ನಾವು ಪ್ರೈಸನ್ನು ಕೂಡ ಪ್ರೈಸನ್ನು ಕೂಡ ಕೊಡುವಂತ ಒಂದು.
ಯಾವತ್ತು ನೋಡುವಾಗೆ ಇರಬೇಕು ಅಂತ. ಈಗ ಎಂ ಪಿ ಆಗಿದ್ದೀರಿ, ಆ ನಿಟ್ಟಿಗೆ ನೀವೇ ಹೇಳಿದ್ದೀರಿ ಕಂಬಳ ಅಂದ್ರೆ ಅದು ತುಳುನಾಡಿನ ಒಂದು ಅಸ್ಮಿತೆ ಅಂತ. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಏನು ಅಂತ?
ಒಂದು ಈ ಕಂಬಳ ಮಾಡುವ ಕಂಬಳ ಮಂಗಳೂರು ಕಂಬಳ ನಡೆಸುವ ಒನ್ ಆಫ್ the ಉದ್ದೇಶ ಪೇಟ. ಅದ್ರ ಜೊತೆಗೆ ಹಲವು ಉದ್ದೇಶಗಳಿದೆ. ಪೇಟ ನಿಷೇಧ ಮಾಡುವ ಒಂದು ಸಂದರ್ಭ ಬಂದಾಗ ಸಹಜವಾದ ಒಂದು ಪ್ರೇರಣೆ, ಪ್ರಾಯಶಃ ಹೋರಾಟದಲ್ಲಿ ಪಾಲ್ಗೊಂಡ ಪ್ರೇರಣೆಯಿಂದ ಕಂಬಳ ಹುಟ್ಟಿತು. ಬಟ್ ಅದರ ಉದ್ದೇಶ ಹಲವು ಉದ್ದೇಶಗಳಿದೆ. ನಾನು ಈಗಾಗಲೇ ಹೇಳಿದ ಹಾಗೆ ಬೇರೆ ಬೇರೆ ನಗರ ಪ್ರದೇಶದವರಿಗೆ ಕಂಬಳವನ್ನು ನೋಡುವಂಥ ಅವಕಾಶ ಕೊಡಬೇಕು. ಮಂಗಳೂರು ಮಹಾನಗರದಲ್ಲಿ ನೆಲೆಸಿರುವಂಥ ದೇಶದ ಬೇರೆ ಬೇರೆ ಭಾಗದ ಜನರಿಗೆ ತುಳುನಾಡಿನ ಸಂಸ್ಕೃತಿಯ ಪರಿಚಯ ಆಗಬೇಕು ಮತ್ತು ನಮ್ಮ ಮುಂದಿನ ಪೀಳಿಗೆಯ ಜನರಿಗೆ, ಮುಂದಿನ ಪೀಳಿಗೆಯ ಮುಂದಿನ ಪೀಳಿಗೆಯವರಿಗೆ ಬದಲಾದ ಪರಿಸ್ಥಿತಿಯಲ್ಲಿ ಇವತ್ತು ಕೃಷಿ ಚಟುವಟಿಕೆಯಿಂದ ದೂರ ಆಗ್ತಾ ಇರುವಂಥ ಸಂದರ್ಭದಲ್ಲಿಯೂ ಕೂಡ ಈ ಕಂಬಳವನ್ನು ಹತ್ತಿರದಿಂದ ನೋಡುವಂಥ ಒಂದು ಅವಕಾಶವನ್ನು ಸೃಷ್ಟಿಸಿಕೊಡ್ಬೇಕನ್ನುವಂಥ ದೃಷ್ಟಿಯಿಂದ ಮಂಗಳೂರು ಕಂಬಳ ಸಮಿತಿ ಹುಟ್ಟುಕೊಂಡಿದೆ. ಅದು ಒಂದು ಭಾಗ. ಈ ಕಂಬಳದಲ್ಲಿ ನಾನಿವತ್ತು ಸಂಘಟಕನಾಗಿಯೇ ಇರ್ತೇನೆ, ಎಂ ಪಿ ಆಗಿರೋದು ಒಂದು ಭಾಗ.
ಪೇಟಾದ ಇದನ್ನು ನಿಲ್ಲಿಸುವ ದೃಷ್ಟಿಯಿಂದ ಈ Prevention of Cruelty to Animals Act ಏನಿದೆಯಾ, ಅದು ಒಂದು ಹಳೆ ಕಾನೂನು. ಆ ಕಾನೂನಿಗೆ ಆ ಸಂದರ್ಭದಲ್ಲಿ ಜಲ್ಲಿಕಟ್ಟು ಮತ್ತು ಕಂಬಳಕ್ಕೆ ನಿಷೇಧ ಬಂದಂಥ ಸಂದರ್ಭದಲ್ಲಿ ಸೂಕ್ತ ಮಾರ್ಪಾಡನ್ನು ಸ್ಪೆಸಿಫಿಕ್ ಆಗಿ ಅದಕ್ಕೆ ಸಂಬಂಧಪಟ್ಟಾಗೆ ಮಾಡಿದ್ದಾರೆ. ಬಟ್ ಕಂಬಳ, ಜಲ್ಲಿಕಟ್ಟು ಈ ರೀತಿಯ ಕ್ರೀಡೆಗಳು ಇದು ತುಳುನಾಡಿನ, ಸಾರಿ, ಇದು ಭಾರತೀಯ ಸಂಸ್ಕೃತಿ. ಈ ಕಾನೂನು ಮತ್ತು ಸಂಸ್ಕೃತಿ ಒಟ್ಟೊಟ್ಟಿಗೆ ಸಾಗಬೇಕು, ಸಂಸ್ಕೃತಿಯನ್ನು ಉಳಿಸಿಕೊಂಡು ಕಾನೂನನ್ನು ಕಟ್ಟಬೇಕು, ಭಾರತೀಯತೆಗೆ ಆಧಾರದಲ್ಲಿ ಕಾನೂನು ಇರಬೇಕನ್ನುವಂಥ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಲ್ಪನೆ ಕೂಡ. ಆ ದೃಷ್ಟಿಯಿಂದ ಹಲವಾರು ಬದಲಾವಣೆಗಳನ್ನು ತಂದಿದ್ದಾರೆ. ನಾನೊಬ್ಬ ಸಂಸದನಾಗಿ, ಈ ಭಾಗವನ್ನು ಪ್ರತಿನಿಧಿಸುವವನಾಗಿ, ತುಳು ಭಾಷೆ ಸಂಸ್ಕೃತಿಯ ಬಗ್ಗೆ ಅಪಾರವಾದ ಪ್ರೀತಿಯನ್ನು ಇಟ್ಕೊಂಡವನಾಗಿ, ಈ ಭಾಷೆ ಸಂಸ್ಕೃತಿಯನ್ನು ಉಳಿಸುವ ದೃಷ್ಟಿಯಿಂದ ಸೂಕ್ತ ಕಾನೂನು ಮಾರ್ಪಾಟುಗಳನ್ನು ಏನೇನು ಮಾಡಬೇಕು ಅದನ್ನು ಕೂಡ ನಾನು ಸಂಬಂಧಪಟ್ಟವರಿಗೆ ಅವರ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೇನೆ. ಅದು ಕಲ್ಚರ್ ಮಿನಿಸ್ಟ್ರಿ ಇರ್ಬೋದು, ನಮ್ಮ ಕಾನೂನು ಮಿನಿಸ್ಟ್ರಿ ಇರ್ಬೋದು. ಇದನ್ನೆಲ್ಲ ಸುಸೂತ್ರವಾಗಿ ಮುಂದಿನ ದಿವಸಗಳಲ್ಲಿ ಯಾವುದೇ ಅಡೆತಡೆಗಳು ಇಲ್ಲದ ರೀತಿಯಲ್ಲಿ ಕಾನೂನಿನ ವ್ಯಾಪ್ತಿಯೊಳಗೆ ಹೇಗೆ ನಡೆಸುವುದು ಅನ್ನುವಂಥ ದೃಷ್ಟಿಯಿಂದ ನಾನು ಖಂಡಿತವಾಗಿಯೂ ಚರ್ಚೆ ಮಾಡಿ ಅವರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಪಿಲಿಕುಳಕ್ಕೆ ಪಿಲಿಕುಳ ಕಂಬಳಕ್ಕೆ ಸಂಬಂಧಪಟ್ಟ ಹಾಗೆ ಪೇಟಾದ ಲಿಮಿಟೆಡ್ ಇಂಟರ್ವೆನ್ಷನ್ ಅಲ್ಲಿರುವಂಥದ್ದು ಯಾವುದು, ಅಲ್ಲಿರುವ ಝೂನ ಕಾರಣಕ್ಕೆ ಬಂದಿರುವಂಥ ಸಮಸ್ಯೆ. ಆಸ್ ಆಫ್ now ಕಾನೂನಿನ ವ್ಯಾಪ್ತಿಯೊಳಗೆ ಕಂಬಳವನ್ನು ನಿಷೇಧ ಮಾಡಲಿಕ್ಕೆ ಪೇಟಕ್ಕೆ ಯಾವುದೇ ಇದಿಲ್ಲ. ಆದರೆ ಆ ಸಂದರ್ಭದಲ್ಲಿ ಈ ಕಾನೂನು ಮಾರ್ಪಾಡುಗಳನ್ನು ತಂದಂಥ ಸಂದರ್ಭದಲ್ಲಿ, ಉದಾಹರಣೆಗೆ ಬೆಂಗಳೂರು ಕಂಬಳಕ್ಕೆ ಇವರು ಅವರು ಈಗ ಪೇಟದವರು ಕೋರ್ಟಿಗೆ ಹೋಗಿದ್ದಾರೆ. ಕಂಬಳವನ್ನು ಈ ಭಾಗದಲ್ಲಿ ಮಾತ್ರ ಮಾಡಬೇಕು, ಬೇರೆ ಕಡೆಗಳಲ್ಲಿ ಮಾಡುವಂಥ ಅವಕಾಶ ಇಲ್ಲ ಅನ್ನುವಂಥದ್ದು ಆ ಕಾನೂನಿನ ಸಂದರ್ಭದಲ್ಲಿ ಆ ರೀತಿ ಆಗಿತ್ತು. ಸೊ ಕಾಂಪ್ರಹೆನ್ಸಿವ್ ಆಗಿ ಕಾನೂನಿನ ಬದಲಾವಣೆಗಳನ್ನು ನಾವು ತರಬೇಕು. ಆ ಸಂದರ್ಭದಲ್ಲಿ ನಮ್ಗೆ ಇಮಿಡಿಯೇಟ್ಲಿ ಕಂಬಳ ಸ್ಟಾರ್ಟ್ ಆಗಬೇಕಿತ್ತು. ಹಾಗಾಗಿ ಬೇಕಾದಂಥ ಸಣ್ಣ ಆರ್ಡಿನೆನ್ಸ್ ಅನ್ನ ಮಾಡಿ ನಾವು ಕಂಪ್ಲೀಟ್ ಮಾಡಿದ್ವಿ. ಖಂಡಿತವಾಗಿ ಕಲ್ಚರ್ ಮಿನಿಸ್ಟ್ರಿ ಜೊತೆ ನಾನು ಮಾತಾಡಿಕೊಂಡು ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಕಾನೂನಿನ ವ್ಯಾಪ್ತಿಯೊಳಗೆ ಏನೇನು ಮಾಡಬಹುದು ಅದನ್ನು ಖಂಡಿತವಾಗಿ ನಾನು ಅದರ ಪ್ರಯತ್ನವನ್ನು ಮಾಡ್ತೇನೆ. ಎರಡನೇ ಪ್ರಶ್ನೆ ನೀವು ಕೇಳಿದ್ದು ಸಿಮಿಲರ್ ಅಲ್ಲ, ಅದಕ್ಕೆ ಸಂಬಂಧಪಟ್ಟದ್ದು. ಇನ್ನೊಂದು ಪ್ರಶ್ನೆ.
ಅಲ್ಲ, ನಾನ್ ಕೇಳಿದ್ದು.